ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಭರ್ಜರಿ ಸ್ವಾಗತವನ್ನು ಕಾರ್ಯಕರ್ತರು ನೀಡಿದರು. ಬೃಹತ್ ಕ್ರೇನ್ ಬಳಸಿ ದೊಡ್ಡ ಸೇಬಿನ ಹಣ್ಣಿನ ಹಾರವನ್ನು ನಿಖಿಲ್ಗೆ ಹಾಕಿ ಸ್ವಾಗತಿಸಿದ ಜಿಲ್ಲಾ ಪಂಚಾಯಿತಿ ಕೃಷಿ ಮತ್ತು ಕೈಗಾರಿಕಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಚ್ ಟಿ ಮಂಜು ಮತ್ತು ಕಾರ್ಯಕರ್ತರು ನೆರವೇರಿಸಿದರು. ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ Mandya ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಮೈತ್ರಿ ಅಭ್ಯರ್ಥಿ ನಿಖಿಲ್ಗೆ ಅತಿ ಹೆಚ್ಚಿನ ಮತಗಳನ್ನು ಕೊಡಿಸಲು ಶ್ರಮಿಸುವುದಾಗಿ ತಿಳಿಸಿದ ಶಾಸಕ ನಾರಾಯಣಗೌಡ, ಜಿಲ್ಲೆ JDS ಭದ್ರಕೋಟೆ ಎಂಬುದು ನಿಖಿಲ್ ಅವರ ಗೆಲುವಿನಿಂದ ದೃಢಪಡಿಸಲಾಗುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಚಿತ್ರನಟರಿಗೆ ಮತ ಕೇಳುವ ನೈತಿಕ ಹಕ್ಕಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಶಾಸಕರು, ಚಿತ್ರನಟರಿಂದ Mandya ಜಿಲ್ಲೆಗೆ ಯಾವುದೇ ಕೊಡುಗೆ ಈವರೆಗೆ ಸಿಕ್ಕಿಲ್ಲ, ಮುಂದೆಯೂ ಸಿಗಲ್ಲ ಎಂದು ಕಿಡಿಕಾರಿದರು. Mandya ಲೋಕಸಭಾ ಕ್ಷೇತ್ರದ ಮೈತ್ರಿಕೂಟದ ಅಭ್ಯರ್ಥಿ ನಿಖಿಲ್ ಮಾತನಾಡಿ, ನಾನು ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸುವ ಬಗ್ಗೆ ಕನಸು ಮನಸ್ಸಿನಲ್ಲಿಯೂ ಆಲೋಚಿಸಿರಲಿಲ್ಲ. ಜಿಲ್ಲೆಯ ಸ್ವಾಭಿಮಾನವನ್ನು ಎತ್ತಿ ಹಿಡಿದು ರೈತಾಪಿ ವರ್ಗದ ಸೇವೆ ಮಾಡಲು ನನಗೆ ಪಕ್ಷ ನೀಡಿರುವ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸುತ್ತೇನೆ ಎಂದು ಮನವಿ ಮಾಡಿದರು.
ತಾವು ಸಾಕಿ ಸಲುಹಿ ಬೆಳೆಸಿ ಇವತ್ತು ರಾಜಕಾರಣದಲ್ಲಿ ಅತ್ಯಂತ ದೊಡ್ಡ ಸ್ಥಾನಕ್ಕೆ ಕೂರಿಸ್ಲಿಕ್ಕೆ ಕಾರಣಕರ್ತರಾದಂಥವ್ರು ನೀವುಗಳು ಅಂತ ಪ್ರತಿನಿತ್ಯ ನಮ್ಮ ತಂದೆಯವರು ನನ್ನ ಹತ್ರ ಹೇಳ್ತಾ ಇರ್ತಾರೆ ಈ ಒಂದು ಮಾತನ್ನ. ಬಹುಶಃ ಹಿಂದೆ ಯಾವ ಸರ್ಕಾರಗಳು ಕೂಡ, ಯಾವ ರಾಜ್ಯ, ಈ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಮುನ್ನೂರು ಕೋಟಿಗಿಂತ ಹೆಚ್ಚು ಅನುದಾನ ಕೊಟ್ಟಿರುವಂತದ್ದಿಲ್ಲ. ತಮ್ಮೆಲ್ಲ ಗಮನಕ್ಕೆ ತಗೊಂಡು ಬರ್ತೀನಿ. ದಯವಿಟ್ಟು ತಾವೆಲ್ಲರೂ ಮತದಾರರು ಬುದ್ಧಿವಂತರಿದ್ದೀರಿ, ಪ್ರಜ್ಞಾವಂತರಿದ್ದೀರಿ.
ಅದರಲ್ಲೂ Mandya ಜಿಲ್ಲೆಯ ಜನ ಪ್ರತಿಯೊಂದು ವಿಷಯನೂ ತುಂಬಾ ಸೂಕ್ಷ್ಮವಾಗಿ ಗಮನಿಸ್ತೀರಿ. ತಮ್ಮನ್ನ ಯಾರು ಅಷ್ಟು ಸುಲಭವಾಗಿ ಯಾಮಾರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ವಿಷಯನೂ ತಿಳ್ಕತ್ತೀರಿ, ನಿಮಗೆ ಮಾಹಿತಿ ಇದೆ. ಬಹುಶಃ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣನ ವಿಷಯ ನನಗಿಂತ ಚೆನ್ನಾಗಿ ತಮಗ್ ಮಾಹಿತಿ ಇರುತ್ತೆ. ಯಾಕಂದ್ರೆ ತಮಗಳ ಮಧ್ಯೆ ಇದ್ದಂತ ಜನಗಳು ಇವರಿಬ್ರು. ಇವರಿಬ್ಬರಿಗೆ ಎಷ್ಟು ಮಟ್ಟಿಗೆ ಇವತ್ತು ತಾವುಗಳ ಆಶೀರ್ವಾದ ಮಾಡಿ ಬೆಳೆಸಿದೀರಾ, ನಿಜವಾಗ್ಲೂ ನಮ್ಮ ಕೊನೆಯ ಉಸಿರಿನವರೆಗೂ ನಾವು ಚಿರಋಣಿಯಾಗಿರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ತಾಲೂಕು JDS ಅಧ್ಯಕ್ಷ ವೆಂಕಟಸುಬ್ಬೇಗೌಡ, ಮುಖಂಡರಾದ ಬಿಎಲ್ ದೇವರಾಜು, ಜೆ ಪ್ರೇಮಕುಮಾರಿ, ಗಾಯತ್ರಿ ರೇವಣ್ಣ, ತಾಲೂಕ್ ಪಂಚಾಯಿತಿ ಉಪಾಧ್ಯಕ್ಷ ರವಿ, ಜಾನಕಿರಾಮ್, ಹಾಸನ ಜಿಲ್ಲಾ ಪಂಚಾಯತ್ ಸದಸ್ಯ ಪುಟ್ಟಸ್ವಾಮಿಗೌಡ ಸೇರಿದಂತೆ ಸಾವಿರಾರು ಜನರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.